ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಸ್ಪೆಷಲ್ ಗೆಸ್ಟ್ ಇದ್ದಾರೆ ದಿಲನ್ ಚಂಗಪ್ಪ ಅವರು. ಜಾನಪದ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಕೂಡ ಸಲ್ಲಿಸ್ತಾ ಇದ್ದಾರೆ. ಕಾವೇರಿ ದಸರಾ ಸಮಿತಿಯ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾಗಿ ಮುಂದುವರಿತಿದ್ದಾರೆ. ಕಳೆದ ಬಾರಿಯೂ ಕೂಡ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಇವರು ಮಾಡಿದರು. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ವಿವರಗಳನ್ನು ನಾವು ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ಕಳೆದ ಬಾರಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮನ ಮಾಡಿದ್ರಿ. ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ಯಾರಿಗೂ ಕೂಡ ಸಮಸ್ಯೆ ಆಗದ ರೀತಿಯಲ್ಲಿ ಕಾರ್ಯಕ್ರಮ ತುಂಬ ಉತ್ತಮವಾಗಿ ಮೂಡಿಬಂತು. ಸರ್, ಈ ಸಂದರ್ಭದಲ್ಲಿ ಕೂಡ ತಮ್ಮನ್ನು ಆ ಒಂದು ಬೇಸ್ ಮೇಲೆ ಸಮಿತಿ ಆಯ್ಕೆ ಮಾಡಿದೆ. ಯಾವೆಲ್ಲ ಪ್ರಕ್ರಿಯೆಗಳು ಆದವು ಅಂತೇಳಿ ಸರ್?
ಸರಿ,
ಈಗಾಗಲೇ ದಿನಾಂಕ ಹತ್ರ ಬಂದಿದೆ. ದೇವಿ ಪ್ರತಿಷ್ಠಾಪನೆಯಿಂದ ಹಿಡಿದು ವ್ಯವಸ್ಥೆಗಳು ಯಾವ ರೀತಿ ಆಗ್ಬೋದು ಅಂತೇಳಿ ಈ ಸರಿ
ಇದು ದೇವಿ ಪ್ರತಿಷ್ಠಾಪನೆ ಮೂರನೇ ತಾರೀಕು ಬೆಳಗ್ಗೆ ಗಣಪತಿ ಹೋಮದಿಂದ ಸ್ಟಾರ್ಟ್ ಆಗಿ ಅಲ್ಲಿಂದ ಏಳು ಗಂಟೆಗೆ ದೇವಿ ಪ್ರತಿಷ್ಠಾಪನೆ ಆಗುತ್ತೆ. ಪ್ರತಿಷ್ಠಾಪನೆ ಆಗಿ ಪೂಜೆ ಆದಮೇಲೆ ಮುಂದೆನೇ ಒಂದು ಕುಣಿತ ಭಜನೆ ಅಂತ ಮಾಡ್ತಾಯಿದ್ವಿ. ಅದು ಹೊಸದಾಗಿ ಮಾಡ್ತಾಯಿದ್ವಿ, ಅದು ಮುಂದುಗಡೆ. ಸೊ ಕುಣಿತ ಹೊಸದಾಗಿ ಒಂದು ದೇವರ ಭಜನೆ, ಕುಣಿತ ಭಜನೆ ಮೊದಲು ಮಾಮೂಲಿ ಮಾಡ್ತಾರೆ, ಕುಣ್ಕೊಂಡು ಒಂದು ಭಜನೆ ಮಾಡುವಂಥ ಅದು ಫಸ್ಟ್ ಡೇ ಪ್ರೋಗ್ರಾಮು.
ಈ ಬಾರಿ ಹೊಸದಾಗಿ ದೇವರ ಭಜನೆ, ಒಂದು ಭಜನೆ ಮಾಡ್ತಾರೆ ಹೊಸ.
ಅಲ್ಲಿಂದ ಅವತ್ತೇ ಬಂದು ಬಸ್ ಸ್ಟ್ಯಾಂಡಲ್ಲಿ ಒಂದು ಇನಾಗ್ರೇಷನ್ ಇರುತ್ತೆ, ಶಾಸಕರು ಬಂದು ಅದನ್ನು ಇನಾಗ್ರೇಟ್ ಮಾಡ್ತಾರೆ. ಅದಾದಮೇಲೆ ಸಾಯಂಕಾಲ ವೇದಿಕೆ
ಬಸ್ ನಿಲ್ದಾಣದಲ್ಲಿ ಯಾವ ಕಾರ್ಯಕ್ರಮ?
ಕಾರ್ಯಕ್ರಮ ಅಂದರೆ ಬಂದು ಬೆಲೂನ್ ಬಿಟ್ಟು ಒಂದು ಅಲ್ಲೊಂದು ಫ್ಲ್ಯಾಶ್ ಮಾಬ್ ಅಂತ ಮಾಡ್ತೀವಿ.
ಬಸ್ ನಿಲ್ದಾಣದಲ್ಲಿ
ಅಂದರೆ ಮಕ್ಳ ಕೈಲೊಂದು ಡ್ಯಾನ್ಸ್ ಮಾಡಿ ಒಂದು ಇವತ್ತು ಇನಾಗ್ರೇಷನ್ ಅಂದರೆ ಎಲ್ಲರೂ ಬನ್ನಿ ಅಂತ ಒಂದು ಕರೆ, ಸ್ವಾಗತ ಒಂದು ಕರೆ ಕೊಟ್ಟು ಜನರಿಗೆ ಬನ್ನಿ ಅಂತ ಹೇಳೋ ಒಂದು ಸಂದೇಶ.
ಬನ್ನಂತ ಸ್ವಾಗತ ಮಾಡುತ್ತಾರೆ
ಯಾಕಂದರೆ ಬಸ್ ಸ್ಟ್ಯಾಂಡಲ್ಲಿ ಜನರೆಲ್ಲ ಸೇರಿರ್ತಾರೆ.
ಸರಿ,
ಸೊ ಆ ದೃಷ್ಟಿಯಿಂದ ಎಲ್ಲರೂ ಬನ್ನಿ ಅಂತ ಒಂದು ಹೊಸ ಇದು ಮಾಡ್ತಾಯಿದ್ವಿ. ಇನಾಗ್ರೇಷನ್ ಮಾಡ್ದಂಗೆ ಮಾಡಿ ಶಾಸಕರ ಕೈಯಿಂದ ಇನಾಗ್ರೇಷನ್ ಮಾಡಿಸಿ ಇದು ಮಾಡ್ತೀವಿ. ಅಲ್ಲಿಂದ ಪುನಃ ದೇವಿ ಪೂಜೆ ಆದಮೇಲೆ ರಾತ್ರಿ ಪ್ರೋಗ್ರಾಮ್ ಯೂಶ್ವಲಿ ಇರುತ್ತೆ. ಫಸ್ಟ್ ಡೇ ಪ್ರೋಗ್ರಾಮ್ ಯೂಶ್ವಲಿ ಒಂದು ಬ್ಲಾಸ್ಟ್ ಮಾಡಿ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ನಾವು ಹೋದ ವರ್ಷವೂ ನೀನು ನೋಡಿದರೆ ಹೋದ ವರ್ಷ ಒಂದು ಒಳ್ಳೆ ಡ್ಯಾನ್ಸ್ ಕೊಟ್ಟು ಅಲ್ಲಿ ಒಂದು ಅಂದರೆ ದೇವಿದೇ ಒಂದು ಡ್ಯಾನ್ಸ್ ಮಾಡಿ ಓಪನಿಂಗ್ ಕೊಟ್ಟಿದ್ವಿ.
ಮಾಡಿದ್ದಾರೆ.
ಈ ಸರಿ ನಮ್ಮ ಶಾಸಕರು ಬೇರೆ ಥರ ಪ್ಲ್ಯಾನ್ ಮಾಡಿ ಅವರು ಈ ನಮ್ಮ ರಾಜೇಶ್ ಕೃಷ್ಣನವರ ಕರೆಸಿ ಒಂದು ಜನರನ್ನ ಸೇರಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ, ವಿಭಿನ್ನ ಪ್ರಯತ್ನ ಮಾಡಿದ್ದಾರೆ.
ಒಂದು ವಿಭಿನ್ನ ಪ್ರಯತ್ನ ಆಯಿತು. ಮೊದಲ ದಿನನೇ ಭಾರಿ ಅಟ್ರಾಕ್ಟ್ ಆಗಲಿ ಅಂತ
ಬರೀ ಅಟ್ರಾಕ್ಟ್ ಆಗಲಿ ಜನ ಸೇರಿಸುವಂಥ ಒಂದು ಕಾರ್ಯಕ್ರಮ ಅವರೊಂದು ಇದರಿಂದ ಮಾಡ್ತಾ ಇದ್ದಾರೆ.
ಆಗಲಿ ಅಂತ ಹೇಳಿ. ಸರ್, ಈಗ ಕಾರ್ಯಕ್ರಮಕ್ಕೆ ಬಹುಮುಖ್ಯವಾಗಿ ವೇದಿಕೆ ಕಾರ್ಯಕ್ರಮಗಳು ಪ್ರತಿನಿತ್ಯ ನಡೀತದೆ. ಸರ್, ನಿರೂಪಕರು ಇದ್ರ ಬಗ್ಗೆ ಎಲ್ಲ ಈ ಹೊಸತನ ಏನಾದ್ರು ಮಾಡಿದ್ದೀರಾ?
ಅಲ್ಲ, ಈ ಸರಿ ಏನು ಮಾಡಿದ್ದೀವಿ ಅಂದರೆ, ಈಗ ಮೊದಲಾದರೆ ಹಳೆಬ್ರೇ ಬರ್ತಾಯಿದ್ರು, ಅವರೇ ಕಂಟಿನ್ಯೂ ಆಗ್ತಾಯಿದ್ರು. ಅದಕ್ಕೆ ಈ ಸರಿ ನಾವು ಮತ್ತು ಈ ದಸರಾ ಸಮಿತಿ ಅಧ್ಯಕ್ಷರು ಇದು ಮಾಡಿ ಪ್ರಮೋದ್ ಗಣಪತಿಯವರು ಎಲ್ಲ ನಮ್ಮ ಇಬ್ಬರದ್ದು ಇದಾಗಿ ಹೊಸಬ್ರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಆಡಿಷನ್ ಅಂತ ಮಾಡಿದ್ವಿ. ಅದೊಂದು ಪ್ರಯತ್ನ ಮಾಡಿದ್ವಿ, ಬಂದಿದ್ದರು ಹಲವಾರು. ಬಟ್ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಅದು ಸಿಗಲಿಲ್ಲ.
ಬರಲಿ.
ಬಟ್ ಅದನ್ನು ಕೆಲವರು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿಲ್ಲ ಅದನ್ನು. ಬಟ್ ಆದರೂ ಬಂದರು. ಅದು ಇದು ಹೊಸ ಪ್ರಯತ್ನ ಅಂದರೆ ಜನರಿಗೂ ಅಷ್ಟು ಅದು ಗೊತ್ತಿರಲಿಲ್ವೇನೋ ಅದಕ್ಕೆ. ಅಂದರೆ ಇದಕ್ಕೆ ವೇದಿಕೆಗೆ ಒಂದು ಪ್ರೋಗ್ರಾಮ್ಗೆ ಆಗ್ತಾಯಿದ್ದಾರೆ ಅಂತ ಕೆಲವರು ಹೇಳಿದ್ರು, ಅದು ರಿಯಾಲಿಟಿ ಶೋ ಥರ ಏನೋ ಬೇರೆಯವ್ರನ್ನ ಇದು ಮಾಡ್ತಾರೆ ಅಂತ. ಬಟ್ ನಾವು ಇಂಟೆನ್ಷನ್ ಇದ್ದಿದ್ದು ಸ್ಥಳೀಯ ಕಲಾವಿದರು, ಒಂದು ಈ ಕಾಲೇಜಲ್ಲಿ ಯಾರು ಇರ್ತಾರೆ ಅಥವಾ ಇಲ್ಲಿ ಸ್ಥಳೀಯರು ಯಾರು ಇರ್ತಾರೆ ಅವ್ರಿಗೊಂದು ಅವಕಾಶ ಕೊಡೋಣ.
ಸ್ಥಳೀಯವಾಗಿ ಯಾರು ಇರ್ತಾರೆ?
ಯಾಕಂದ್ರೆ ದಸರಾದಲ್ಲಿ ಆದಾಗ ಜನ ಜಾಸ್ತಿ ಜನ ಸೇರಿರ್ತಾರೆ.
ಓಕೆ.
ಸೊ ಆವಾಗ ಅವ್ರಿಗೊಂದು ಪ್ರಚಾರ ಸಿಗುತ್ತೆ, ಅವ್ರಿಗೆ ಇನ್ನೊಂದು ಬೇರೆ ಇದನ್ನು ನೋಡಿ ಬೇರೆ ಅವಕಾಶ ಸಿಕ್ಕುವಂಥ ಚಾನ್ಸಸ್ ಇರುತ್ತೆ ಅಂತಂದರೆ ಇದರಿಂದ ನಾವು ಈ ಸರಿ ವಿಭಿನ್ನಾಗಿ ಒಂದು ಆಡಿಷನ್ ಇಟ್ಟಿದ್ವಿ.
ಸಾಕಷ್ಟು ಪ್ರತಿಭೆಗಳು ಬಂದ್ರೆ ಸರ್?
ಸೊ ಬಂದಿದ್ದರು. ಬಟ್ ಅದರಲ್ಲಿ ಅಂದರೆ ನಮ್ಮ ನಿರೀಕ್ಷೆ ಅಂದರೆ ನಾವು ಯುವ ದಸರಕ್ಕೆ ಒಂದು ಈ ರಿಯಾಲಿಟಿ ಶೋ ಮಾದರಿಯಲ್ಲಿ ಒಂದು ಆ್ಯಂಕರ್ನ ಹುಡುಕ್ತಾ ಇದ್ವಿ, ಒಂದು ತುಂಬ ಚೆನ್ನಾಗಿ ನಡ್ಸ್ಕೊಡುವಂಥ ಆ್ಯಂಕರ್ ಬೇಕು ಅಂತ.
ಒಂದು ಆ್ಯಂಕರ್ ಬೇಕು ಅಂತೇಳಿ
ಬಟ್ ಏನಾಗುತ್ತೆ, ಇಲ್ಲಿ ಹಳ್ಳಿಯಲ್ಲಿ ಕೆಲವರು ಈ ಲೇಡೀಸ್ ಇವ್ರನ್ನ ಹೊರಗಡೆ ಬಿಡದ್ರಿಂದ ಅಷ್ಟೇನು ಇದಾಗಲಿಲ್ಲ.
ಅಷ್ಟಾಗಿ ಬರಲಿಲ್ಲ.
ನಮಗೆ ಹುಡುಗರು ಸಿಕ್ಕಿದ್ರು, ಇವರು ಫಿಮೇಲ್ ಆ್ಯಂಕರ್ಸು ಸ್ವಲ್ಪ ಸಿಗೋದು ಸ್ವಲ್ಪ ಕಷ್ಟ ಆಯಿತು.
ಆದರೆ ಎಲ್ಲ ಜೋಡಣೆ ಆಗಿದೆ, ಏನು ತೊಂದರೆ ಇಲ್ಲ ಸರ್.
ಅದು ಜೋಡಣೆ ಆಗಿದೆ, ತೊಂದರೆ ಆಗಿಲ್ಲ.
ಕಾರ್ಯಕ್ರಮಗಳು ವಿಭಿನ್ನವಾಗಿ ಎಷ್ಟು ಹತ್ತು ದಿನ ಒಂಬತ್ತು ದಿನ ಏನು ಕಾರ್ಯಕ್ರಮಗಳು ನಡೀತದೆ, ವಿಶೇಷವಾದಂಥ ಪ್ರತಿದಿನವೂ ವಿಶೇಷವನ್ನಲ್ಲ ಸರ್, ಸ್ಪೆಸಿಫಿಕ್ ಆಗಿ ಒಂದು ವಿಶೇಷ ಏನಾದ್ರು ಇದೆ?
ಇಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ ಜನರ ನಿರೀಕ್ಷೆ ಇವಾಗ ಹೇಗಾಗಿದೆ ಅಂದರೆ, ಟಿ ವಿಲಿ ನೋಡಿ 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 ಇಲ್ಲಿ ಬರೋಕ್ಕೆ ಮೊದಲಾಗಿದ್ರೆ ಏನಾಗಿತ್ತು, ಈ ಟಿ ವಿ ಮಾಧ್ಯಮ ಏನಿರಲಿಲ್ಲ, ಎಂಟರ್ಟೈನ್ಮೆಂಟ್ ಏನಿರಲಿಲ್ಲ, ಎಲ್ಲ ಇಲ್ಲಿಗೆ ಬರ್ತಾಯಿದ್ರು, ಯಾವ ಪ್ರೋಗ್ರಾಮ್ ಕೊಟ್ಟರು ನೋಡ್ತಾಯಿದ್ರು. ಬಟ್ ಇವಾಗ ಏನಾಗಿದೆ, ಡೈಲಿ ರಿಯಾಲಿಟಿ ಶೋ ಅದೆಲ್ಲ ಬಂದು ಅಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಡ್ಯಾನ್ಸಸ್ಸು ಇದೆಲ್ಲ ಆದಮೇಲೆ ಏನಾರಿಗೆ ಜನರದ್ದು ನಿರೀಕ್ಷೆನೂ ಜಾಸ್ತಿ, ಅಲ್ಲಿ ಬಂದು ಏನು ನೋಡಬೇಕು, ಅದಕ್ಕೋಸ್ಕರ ನಮ್ಮ ಇದು ಜವಾಬ್ದಾರಿನೂ ಹೆಚ್ಚಿತ್ತು. ಯಾಕಂದರೆ ನಾವು ಅವರ ನಿರೀಕ್ಷೆಗೆ ಮುಟ್ಟುವಂಥ ಪ್ರಯತ್ನ. ನೀವು ನೀವು ಹೇಳ್ದಂಗಿದ್ದ ಎರಡನೇ ಅವಕಾಶ ನಮಗೆ ಈ ದಸರಾ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಗಣಪತಿಯವರು ಕೊಟ್ಟಿದ್ದಾರೆ. ಸೊ ಅದನ್ನು ಉಳಿಸ್ಕೊಂಡು ಹೋಗೋ ಜವಾಬ್ದಾರಿನೂ ದೊಡ್ಡ ಜವಾಬ್ದಾರಿ.
ನಿಮಗೆ ದೊಡ್ಡ ಜವಾಬ್ದಾರಿ ಇದೆ. ಹ್ಞೂ,
ಯಾಕಂದರೆ ಅವರು ನಮ್ಮ ವಿಶ್ವಾಸ ಇಟ್ಟು ಈ ಜವಾಬ್ದಾರಿ ಕೊಟ್ಟ ಮೇಲೆ ಅವ್ರನ್ನ ಇದನ್ನು ಕಾಪ್
ದೊಡ್ಡ ಜವಾಬ್ದಾರಿ ಇಡೀ ದಸರಾನೇ ನಿಮ್ಮ ತಲೆ ಮೇಲೆ ಇರ್ತದೆ
ಇದು ಮಾಡಿದಾಗ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಹಂಗಾಗಿ ಎಲ್ಲ ಕಡೆ ಹುಡುಕಿ ಮಾಡಿ ಈ ಸರಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಕೊಡೋಂಥ ಪ್ರಯತ್ನ ಮಾಡಿದ್ದೀವಿ.
ಸರ್. ವೀಕ್ಷಕರಿಗೆ ವಿಶೇಷವಾಗಿ ಆರಂಭದ ದಿನದಿಂದಲೂ ಕೂಡ ಕೊನೆಯ ದಿನವರೆಗೆ ಕಾರ್ಯಕ್ರಮದ ವಿವರಣೆಗಳನ್ನ ಕೊಡ್ಬೋದಾ?
ಕೊಡ್ಬೋದು. ಈಗ ಮೊದಲನೇ ದಿನ ನಾವು ರಾಜೇಶ್ ಕೃಷ್ಣನ್ ಅವ್ರನ್ನ ಕರೆಸ್ತಾ ಇದ್ವಿ. ರಾಜೇಶ್ ಕೃಷ್ಣನ್ ಅವ್ರ ಜೊತೆಗೆ ಎರಡು ಫಿಮೇಲ್ ಸಿಂಗರ್ಸ್, ಎರಡು ಮೇಲ್ ಸಿಂಗರ್ಸ್ ಬರ್ತಾರೆ. ಅದರಲ್ಲಿ ಒಂದು ದಿವ್ಯಾ ರಾಮಚಂದ್ರನ್ ಅಂತ ಲೇಡಿ ಸಿಂಗರು, ಮತ್ತು ಪುಷ್ಪ ಆರಾಧ್ಯ ಅಂತ, ಮತ್ತು ಮೇಲ್ ಸಿಂಗರಲ್ಲಿ ಸಂತೋಷ್ ದೇವ್ ಮತ್ತು ಮ ರವಿರಾಜ್ ಅಂತ ಬರ್ತಾ ಇದ್ದಾರೆ. ಸೊ ಇವರು ಅವತ್ತು ಮೇನ್ ಅಟ್ರಾಕ್ಷನ್. ಅದ್ರ ಜೊತೆಗೆ ಈಗ ಹೊಸದು ಏನು ಅಂದರೆ ನಮ್ಮ ಇಂದ್ರಜಿತ್ ಲಂಕೇ ಲಂಕೇಶ್ ಇದ್ದಾರಲ್ಲ, ಅವರು ಬರ್ತಾ ಇದ್ದಾರೆ.
ಓ
ಮತ್ತು ಅವ್ರ ಮಗ ಈ ಗೌರಿ ಪಿಕ್ಚರಲ್ಲಿ ಮಾಡಿದ್ದು, ಅವನ ಹೆಸರು ಶು ಸಮರ್ಜಿತ್ ಲಂಕೇಶ್ ಅಂತ ಅವರು ಬರ್ತಾ ಇದ್ದಾರೆ.
ಅವರು ಬರ್ತಾಯಿದ್ದಾರೆ.
ಅವರೊಂದು ಒಂದೋ ಎರಡು ಇದಕ್ಕೆ ಡ್ಯಾನ್ಸ್ ಸ್ಟೆಪ್ಗೆ ಡ್ಯಾನ್ಸ್ ಅಲ್ಲ ಒಂದು ಹಾಡಿಗೆ ಸ್ಟೆಪ್ ಹಾಕುವಂತ ಅದು ಕೇಳ್ಕೊಂಡಿದ್ವಿ, ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ
ಅದು ಫಸ್ಟ್ ಡೇದು star attraction.
Okay
So second day ಬಂದು ನಮಗೆ ಒಂದು ಕೂಚಿಪುಡಿ ನೃತ್ಯ ಇದೆ. ಮತ್ತು ಅವತ್ತು ಇವರು ಶೋಭಾ ರಾಜ್ಕುಮಾರ್ ಒಂದು ಮಾತನಾಡೋ ಬೊಂಬೆ ಅವರು ಬರ್ತಾ ಇದ್ದಾರೆ.
ಬರ್ತಾಯಿದ್ದಾರೆ,
ಮತ್ತು ಅವತ್ತು ಎರಡು ಡ್ಯಾನ್ಸ್ ಸ್ಕೂಲ್, ಒಂದು ನಂದಗೋಕುಲ ಡ್ಯಾನ್ಸ್ ಸ್ಕೂಲ್ ಅಂತ ಅವರು ಇದು ಮಾಡ್ತಾ ಇದ್ದಾರೆ. ಮತ್ತು ಥರ್ಡ್ ಡೇ ನಮಗೆ ಇದು ಯುವ ದಸರಾ. ಯುವ ದಸರಾ ಅಂದರೆ ಅವತ್ತು ಕಾಂಪಿಟಿಷನ್ಸ್ ಇದೆ, ಆಲ್ ಓವರ್ ಇದು ಸ್ಟೇಟ್ ಲೆವೆಲ್ ಮಾಡಿದ್ದೀವಿ. ಈ ಸರಿ ಒಳ್ಳೆ ಬಹುಮಾನನೂ ನಾವು ಇಟ್ಟಿದ್ದೀವಿ.
ಇಟ್ಟಿದ್ದೀರಿ. ಹ್ಞೂ
ಸೊ ಹಂಗಾಗಿ ಒಂದು ಫಿಫ್ fourteen to eighteen teams ನಿರೀಕ್ಷೆ ಅಂದರೆ ಎಂಟ್ರೀಸ್ ಬಂದಿದೆ.
team ನಿರೀಕ್ಷೆ ಮಾಡಿದ್ದಾರೆ. ಬನ್ನಿ,
ಸೊ ಭಾಳ ಚೆನ್ನಾಗಿ ಆಗ್ಬೋದು ಅಂತ.
ಯುವ ದಸರಾ ಮೇಲೆ ಎಲ್ಲ ನಿಂತುಂಟು ಅಂತ ಅನಿಸ್ತದೆ.
ಹಾಂ ಹಾಂ ಸೊ ಅವತ್ತು ಏನು ಮಾಡಿದ್ವಿ, ಎಂಡಲ್ಲಿ ವಾಟರ್ ಡ್ರಮ್ ಶೋ ಅಂತ ಒಂದು ಹುಡುಗಿರ ಕೈಲಿ ಬಂದು ಕೇರಳದಿಂದ ಬಂದು ಅವರು ವಾಟರ್ ಡ್ರಮ್ ಶೋ ಅಂದರೆ ಈ ಜಡ್ಜ್ಮೆಂಟ್ ಟೈಮಲ್ಲಿ ಈ ನಮ್ಮ ವೀಕ್ಷಕರಿಗೆ ಸುಮ್ಮನೆ ಕೂತ್ಕೊಂಡು ಆಗೋ ಬದಲು ಸಮಯ ವೇಸ್ಟ್ ಆಗೋದು ಅಂತ ಅದೊಂದು ಅದನ್ನು ಕೊಟ್ಟಿದ್ವಿ.
ಓಕೆ, ಸಮಯ ವೇಸ್ಟ್ ಬೇಡ, ಆಟ ಅದನ್ನು ಕೊಟ್ಟಿದ್ದೀರಿ,
ಸೊ ಅಲ್ಲಿ ನಮ್ಮ ಜಡ್ಜಸ್ಸು ಫೈನಲ್ ಆಗೋ ತನಕ ಈ ವಾಟರ್ ಡ್ರಮ್ ಶೋ ನಡೀತಾ ಇರ್ತದೆ.
ಅದೊಂದು. ಓಕೆ
ಸೊ ಅವ್ರಿಗೊಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇರುತ್ತೆ, ನಮ್ಮ ಫೈನಲ್ ಜಡ್ಜ್ಮೆಂಟು ಇದಾಗುತ್ತೆ.
ಓಕೆ
ಇದು ಮೂರನೇ ದಿನ ಕಾರ್ಯಕ್ರಮ. ನೆಕ್ಸ್ಟು ಫೋರ್ತು ಅವತ್ತು ರೋಬೋ ಡ್ಯಾನ್ಸ್ ಇದೆ.
ಹ್ಞೂ
ಫೋರ್ತ್ ಇದು ಈ ಆಫ್ರಿಕನ್ ಡ್ರಮ್ ಡ್ಯಾನ್ಸ್ ಅಂತ ಅವರು ಒಂದು ಸ್ವಾಹ ಅಂತ ಟೀಮು, ಅವರು ವಿಭಿನ್ನ ಒಂದು ಫುಲ್ ಇನ್ಸ್ಟ್ರೂಮೆಂಟಲ್ಲಿ ಇದು ಮಾಡ್ತಾರೆ. ಸೊ ಅದ್ರ ಜೊತೆಗೆ ಏನಾಗುತ್ತೆ, ರೋಬೋ ಡ್ಯಾನ್ಸ್. ರೋಬೋ ಡ್ಯಾನ್ಸ್ ಅಂದರೆ ಅದು ಒಂಥರ ಡಿಫ್ರೆಂಟ್ ಆಗಿದೆ, ನೀವು ನೋಡಿರ್ತೀರ ಟಿ ವಿಲಲ್ಲಿ.
ಓಕೆ ಓಕೆ
ಅದೊಂದು ಇದೆ, ಬಾಲ್ ಡ್ಯಾನ್ಸ್ ಅಂತಿದೆ, ಅಲ್ಲಿ ಬಾಲಲ್ಲಿ ಇದು ಮಾಡ್ಕೊಂಡು ಡ್ಯಾನ್ಸ್ ಮಾಡೋದು ಹೊಸದಾಗಿ.
ಅಂಥದ್ದನ್ನೆಲ್ಲ ಹೊಸದಾಗಿ ಪರಿಚಯಿಸ್ತಿದ್ದೀರಾ, ಪರಿಚಯಿಸ್ತೀರ.
ಅಂದರೆ ನಾವೇನು ಮಾಡ್ತೀವಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಸರ್ಚ್ ಮಾಡಿ, ಯಾಕಂದರೆ ಜನರ ನಿರೀಕ್ಷೆ ಡಿಫ್ರೆಂಟ್ ಆಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಎಲ್ಲೆಲ್ಲಿ ಒಂದು ಯೂಟ್ಯೂಬಲ್ಲಿ ಹುಡುಕಿ ಅವ್ರನ್ನ ಪಿಕ್ ಮಾಡಿ ಇದು ಮಾಡಿದ್ವಿ.
ಏ ಹೌದೌದು, ಬರ್ತಾಯಿದ್ದಾರೆ.
ಅವತ್ತು ಎರಡು ಸಿಂಗರ್ಸ್ ಬರ್ತಾರೆ, ಅವರು ವಿನೋದ್ ಗೌಡ ಮತ್ತು ಸರಿಗಮ ಖ್ಯಾತಿಯ ಪೃಥ್ವಿ ಭಟ್ ಅಂತ ಅವತ್ತು ಬರ್ತಾ ಇದ್ದಾರೆ.
ಓಕೆ ಓಕೆ I ಐದನೇ ದಿನದ ಕಾರ್ಯಕ್ರಮ
ಮತ್ತು ಐದನೇ ದಿನ ಮತ್ತು ನೆಕ್ಸ್ಟು ಸೆವೆಂತ್ ಡೇ ಅವತ್ತು ಕಾಮಿಡಿ ಕಿಲಾಡಿ ಇದು ಮತ್ತು ಅಲ್ಲ ಗಿಚ್ಚಿಗಿಲಿಗಿ ಮತ್ತು ಮಜಾ ಭಾರತದ ಆರ್ಟಿಸ್ಟ್ ಬರ್ತಾ ಇದ್ದಾರೆ.
ಬರ್ತದೆ.
ನಮ್ಮ ಇವನು ರಾಗಿಣಿ ಎಲ್ ಎಸ್ ಇವನು ಏನೋ ಹೆಸರು ರಾಘವೇಂದ್ರ ಅವರ ಲೇಡಿಯಾಗಿ ಮಾಡ್ತಾರಲ್ಲ ಅವ್ರು ಬರ್ತಾ ಇದ್ದಾರೆ.
ಅವರೆಲ್ಲ ಹಾಂ ಅವರು ಬರ್ತಾಯಿದ್ದಾರೆ.
ಮತ್ತು ಚಂದ್ರಪ್ರಭಾ ಬರ್ತಾ ಇದ್ದಾರೆ, ಸೊ ಬರ್ತಾ ಇದ್ದಾರೆ.
ಓಕೆ ಓಕೆ
ಮತ್ತು ತುಕಾಲಿ ಸಂತೋಷ್ ಬರ್ತಾ ಇದ್ದಾರೆ. ಸೊ ಕಾಮಿಡಿ ಅವರು ಇಷ್ಟಿದ್ದಾರೆ. ಮತ್ತು ಇದು ಸರಿಗಮ ಇದರಲ್ಲಿ ಸೀಸನ್ ಟೂ ಇದು ದರ್ಶನ್ ನಾರಾಯಣ್ ಮತ್ತು ಅಮೂಲ್ಯ ಬರ್ತಾ ಇದ್ದಾರೆ, ವಿನ್ನರ್ ಅಮೂಲ್ಯ.
ಹಾಂ
ಸೊ ಇದು ಅವು ಸೆವೆಂತ್ದು ಪ್ರೋಗ್ರಾಮ್.
ನೆಕ್ಸ್ಟ್ ಏಯ್ತದು ಸ್ವಲ್ಪ ಇದು ವಿಭಿನ್ನ ಕಾರ್ಯಕ್ರಮ. ಇವರು ಮೊದಲು ಕಲಾಭವನ್ ಮಣಿ ಅವ್ರದ್ದೊಂದು ಪ್ರೋಗ್ರಾಮ್,
ಭಾರಿ ಹಿಟ್ಟಾಗಿತ್ತು ಇಲ್ಲಿ,
ಅವ್ರದ್ದೇ ಒಂದು ಟೀಮನ್ನು ಕರೆಸಿ ಅವ್ರ ಕೈಲಿ ಒಂದು ಇದು ಮಾಡ್ತಾಯಿದೆ. ಇದರಲ್ಲೂ ಅಷ್ಟೇ ಏನಾಗಿದೆ, ಫ್ಯೂಷನ್ ಚಂಡೆ ಅಂತಿದೆ. ಈ ಚಂಡೆನ ಹೊಡ್ಕೊಂಡು ಹೊಡ್ಕೊಂಡು ಮಾಡಿ ಅದ್ರ ಜೊತೆಗೆ ವಯಲಿನ್ ಎಲ್ಲ ಮಾಡಿಕೊಂಡು ಇದೆ. ಇದು ಓಲ್ಡ್ ಚಂಡೆಗಿಂತ ಈ ಮಾಡ್ರನ್ ಟೈಪ್ ಮಾಡಿ ಅದು ನೀವು ಇದು ಯೂಟ್ಯೂಬೆಲ್ಲ ನೋಡಿದ್ರೆ ಸಿಗುತ್ತೆ, ಅದೊಂದು ಮಾಡಿದ್ವಿ. ಮತ್ತು ಅವತ್ತು ವಾಟರ್ ಡ್ರಮ್ ಶೋ ಇದೆ. ವಾಟರ್ ಡ್ರಮ್ ಶೋ ಅಂದರೆ ಇದು ಅದು ಫಸ್ಟ್ ಡೇ ಕೊಟ್ಟಿತ್ತು ಅಲ್ಲ, ಅದು ಫಿಮೇಲ್ಸು, ಇವರು ಮೇಲ್ ಚಂದ, ಇವರು ಸ್ವಲ್ಪ ಎನರ್ಜಿಯಲ್ಲಿ ಇದು ಮಾಡ್ತಾರೆ.
ವಿಭಿನ್ನವಾಗಿ ಇದೆ. ಇದು ಮೇಲೆ ಮಾಡ್ತಾರೆ.
ಮತ್ತು ಅವತ್ತು ಪ್ರತೀಶ್ ಕಲಾಭವನ್ ಅಂತ ಹಾಸ್ಯ ಕಾಮಿಡಿ ಅವನು ಇದ್ದಾನೆ. ಮತ್ತು ಕೌಶಿಕ್ ಅಂತ, ನೀವು ಕೌಶಿಕ್ ಕೇರಳ ಮತ್ತು ಹಳೆ ಇವ ಇದರಲ್ಲಿ ಭಾಳ ಫೇಮಸ್ ಹುಡುಗ ಅವನು. ಅವನು ಈ ಕ್ರೌಡ್ನ ಹಂಗೆ ಅಟ್ರ್ಯಾಕ್ಟ್ ಮಾಡ್ತಾನೆ, ಜನರನ್ನ ಹಂಗೆ ಕುಣಿಸ್ತಾನೆ. ಸೊ ಅವನ್ನ ಆ ದಿನ ಇದು ಮಾಡಿಸ್ತಾ ಇದ್ದೀವಿ.
ಕರೆದಿದೆ.
ಇನ್ನು ನೈನ್ತ್ ಪ್ರೋಗ್ರಾಮ್ ಬಂದರೆ ಅವತ್ತು ನಮ್ಮ ಲೋಕಲ್ ಪ್ರೋಗ್ರಾಮ್ ಆದ ಈ ರಮೇಶ್ ಮತ್ತು ಅದು ಸೈಕ್ಲೋನ್ ರಮೇಶ್ ಅವರು ಮತ್ತು ಇದು ಅವಿನಾ ರಿಫ್ಲೆಕ್ಷನ್ ಅವಿನಾಶ್ ಅವರಿಬ್ಬರನ್ನ ಜ ಜೋಡಿ ಮಾಡಿ ಅವತ್ತೊಂದು ಕಾರ್ಯಕ್ರಮ ಕೊಡ್ತಾ ಇದ್ವಿ. ಅದು ಲೋಕಲ್ ಪ್ರೋಗ್ರಾಮ್. ಯಾಕಂದರೆ ಅಲ್ಲಿ ಅವತ್ತು ನಮ್ಮ ಈ ಸ್ಥಳೀಯ ಚಿಕ್ಕ ಪುಟಾಣಿ ಮಕ್ಕಳು ಇಂದ ಹಿಡಿದು ಇಲ್ಲೇ ಲೋಕ್ ಎಲ್ಲ ಲೋಕಲ್ ಡ್ಯಾನ್ಸರ್ಸ್ ಏನಿರ್ತಾರೆ ಅವರೆಲ್ಲ ಇರೋದ್ರಿಂದ ಅವತ್ತು ಒಳ್ಳೆ ಜನ ಸೇರೋಂಥ ನಿರೀಕ್ಷೆ ಇದೆ, ಒಳ್ಳೆ ಒಂದು ಇದು ಬರೋದು ಇದೆ.
ಎಲ್ಲರಿಗೂ ಒಂದು ವೇದಿಕೆ ಕೊಡಬೇಕು ಅಂತ ಅವ್ರಿಗೊಂದು ವೇದಿಕೆ ಕೊಟ್ಟಿದೆ.
ನೆಕ್ಸ್ಟು ಟೆಂತ್ ಪ್ರೋಗ್ರಾಮು ಒಂದು ಡಿಫ್ರೆಂಟ್ ಆಗಿರಬೇಕು ಅಂದರೆ ಈ ಮಲ್ಲಕಂಬ ಒಂದು ನಾಲ್ಕೈದು ವರ್ಷದಿಂದ ಈ ಆಳ್ವಾಸ್ ನುಡಿ ಸೀರಿಯಲ್ ನೋಡಿರ್ತೀರ.
ಹೌದೌದು,
ಸೊ ಯಾಕಂದರೆ ಎಲ್ಲನೂ ಮಸಾಲೆ ಸೇರಿಸಿ ಎಲ್ಲ ಪ್ರೋಗ್ರಾಮ್ ಇರಬೇಕು ಅಂತ ದೃಷ್ಟಿಯಿಂದ ಅವತ್ತು ಮಲ್ಲಕಂಬ ಒಂದು ಮಾಡಿಸ್ತಾ ಇದ್ದೀವಿ. ಮಲ್ಲಕಂಬ ಜೊತೆಗೆ ಇನ್ನೊಂದು ಡ್ಯಾನ್ಸ್ ಶೋನೂ ಇರುತ್ತೆ ಅವತ್ತು. ಮತ್ತು ಲೆವೆಂತು ನಮ್ಮ ಸಾಧು ಕೋಕಿಲ ಅವ್ರದ್ದು ಮ್ಯೂಸಿಕಲ್ ನೈಟ್ ಇದೆ, ಅದು ಭಾಳ ದೊಡ್ಡ ಪ್ರೋಗ್ರಾಮು.
ದೊಡ್ಡ ಪ್ರೋಗ್ರಾಮ್
ಇದು ಅಷ್ಟೇ ನಮ್ಮ ಶಾಸಕರ ಪ್ರಯತ್ನದಿಂದ ಬ ಆಗ್ತಾ ಇರೋದು ಪ್ರೋ ಪ್ರೋಗ್ರಾಮ್ ಇದು.
ಆಗ್ತಾಯಿದೆ.
ಸೊ ಅಲ್ಲಿಂದ ಫೈನಲ್ಲಿ ನಮ್ಮ ಮಾಮೂಲು ಡೇ ಇದಕ್ಕೆ ಆರ್ಕೆಸ್ಟ್ರಾ ಒಂದು ಇದಿದೆ.
ಒಂದು ಇದ್ದೇ ಇರ್ತದೆ,
ಇಷ್ಟು ಟೋಟಲಿ ಹೈಲೈಟ್ಸ್. ಟೋಟಲಿ ಆ ನೈನ್ ಟು ಏಯ್ಟ್ ಏನಿದೆ ಪ್ಯಾಕ್ ಪ್ರೋಗ್ರಾಮ್ಸ್ ಆದಷ್ಟು ಕಷ್ಟಪಟ್ಟು ನಮ್ಮ ಸಿಗೋ ಅನುದಾನದಲ್ಲಿ ಎಷ್ಟು ಪ ಆಗುತ್ತೆ ಸಾಧ್ಯ ಇದೆ ಅಷ್ಟರಲ್ಲಿ.
ಸಾಧ್ಯ ಇದೆ.
ಯಾಕಂದರೆ ಇವಾಗ ದೊಡ್ಡ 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 ಆರ್ಟಿಸ್ಟ್ಗೆ ಅಷ್ಟೇ ಅಮೌಂಟ್ ಕೇಳ್ತಾರೆ, ಬಟ್ ಅದನ್ನೆಲ್ಲ ಕರ್ಸೋಕ್ಕೆ ಇಲ್ಲೂ ಅಷ್ಟು ಒಳ್ಳೆ ಅದರಲ್ಲಿ ಏನು ನಮಗೆ ಸಿಗುತ್ತೆ ಅಷ್ಟರಲ್ಲಿ ನಾವು ಏನು ಕೊಡ್ಬೋದು ಅದನ್ನು ಕೊಡೋಕೆ ಪ್ರಯತ್ನ ಪಟ್ಟಿದ್ದೀವಿ.
ಎಲ್ಲ ವ್ಯವಸ್ಥೆ ನೋಡಿಕೊಂಡು ಒಳ್ಳೆ ಕಾರ್ಯಕ್ರಮಕ್ಕೆ ಪ್ರಯತ್ನ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಸ ಸ್ಥಳೀಯ ಕಲಾವಿದರಿಗೆ ಏನಾದರೂ ಪ್ರತಿನಿತ್ಯ ಪ್ರೋಗ್ರಾಮ್ಸ್ಗಳು ಆ ಥರ
ಸ್ಥಳೀಯ ಕಲಾವಿದರಿಗೆ ಏನು ಮಾಡಿದ್ದೀವಿ, ಇವಾಗ ಸಿಕ್ಸ್ ಟು ಏಯ್ಟ್ ಪ್ರೋಗ್ರಾಮಲ್ಲಿ ಕೊಟ್ಟಿದ್ದೀವಿ ಅವ್ರಿಗೆ.
ಹ್ಞೂ
ಸೊ ಅವ್ರನ್ನ ಏನು ಮಾಡಿದ್ದೀವಿ, ಎಲ್ಲೆಲ್ಲಿ ಹಾಕಬೇಕು ಅಲ್ಲೇ ಡೈಲಿ ಅದು ಮಿಕ್ಸ್ ಮ್ಯಾಚ್ ಮಾಡಿ ಜನರಿಗೆ ಬೋರ್. ಮೊದಲು ಏನಾಗ್ತಿತ್ತು ಅಂದರೆ ಇವಾಗ ಸಪೋಸ್ ಹಾಡು ಅಂದರೆ ಕಂಟಿನ್ಯೂಸ್ ಹಾಡೇ ಆಗ್ತಾಯಿತ್ತು, ಸೊ ಬೋರ್ ಆಗ್ತಿತ್ತು ಜನರಿಗೆ.
ಹಾಡು ಹೌದು, ಬೋರ್ ಆಗ್ತಿತ್ತು,
ಅಂದರೆ ಅದಕ್ಕೇನು ಮಾಡಿದ್ದೀವಿ, ಇಬ್ಬರು ಟೀಮ್ ಇದ್ದಾಗ ಇಬ್ಬರು ಟೀಮ್ನ ಮಿಕ್ಸ್ ಮಾಡಿ ಒಂದು ಸರಿ ಹಾಡು ಆಡಿದ್ರೆ ನೆಕ್ಸ್ಟ್ ಡ್ಯಾನ್ಸು, ಒಂದು ಸರಿ ಹಾಡಾದರೆ ಡ್ಯಾನ್ಸು, ಆ ಥರ ಪ್ಲ್ಯಾನ್ ಮಾಡಿಕೊಂಡು ಮಿಕ್ಸ್ ಏನಂದರೆ ಜನರಿಗೆ ಬೋರ್ ಆಗಬಾರ್ದು ದೃಷ್ಟಿಯಿಂದ ಆ ಥರ ಮಾಡ್ಕೊಂಡಿದ್ದೀವಿ.
ಆ ಟೈಪ್ ಮಾಡೋದು.
ಬಟ್ ಎಲ್ಲ ಸ್ಥಳೀಯ ಕ ಕಲಾವಿದರನ್ನ ಅವಕಾಶ ಕೊಟ್ಟಕ್ಕೆ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಸರಿ, ಈ ಒಂದು ನಲವತ್ತಾರನೇ ಏನು ನಮ್ಮ ಕಾವೇರಿ ದಸರಾ ಸಮಿತಿಯ ಜನೋತ್ಸವ ಕಾರ್ಯಕ್ರಮಕ್ಕೆ ಜನರಿಗೆ ಮತ್ತು ವೀಕ್ಷಕರಿಗೆ ಕೊಡಗು ಧ್ವನಿ ಮೂಲಕ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ?
ನಾವು ಕಷ್ಟಪಟ್ಟು ಒಂದು ನಿಮ್ಮ ನಿರೀಕ್ಷೆಗೆ ಏನು ಇದೆ ಅದಕ್ಕೆ ನಾವು ಕಷ್ಟಪಟ್ಟು ಮಾಡಿದ್ದೀವಿ. ಸೊ ನೀವು ಬಂದು ಇದನ್ನು ನೋಡಿ ನೀವು ಮೆಚ್ಚಿಕೊಂಡು ಮೆಚ್ಕೊಂಡ್ರೆ ನಮಗೆ ನಾವು ಮಾಡಿದ ಈ ಪ್ರಯತ್ನಕ್ಕೆ ಒಂದು ಖುಷಿ ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಬಂದು ದಸರಾ ಕಾರ್ಯಕ್ರಮನ ನೋಡಿ ಯಶಸ್ವಿಗೊಳಿಸ್ಬೇಕು ಅಂತ ಕೊಡಗು ಧ್ವನಿ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ವೀಕ್ಷಕರೇ, ಕಾವೇರಿ ದಸರಾ ಸಮಿತಿಗೆ ತನ್ನದೇ ಆದಂಥ ಇತಿಹಾಸ ಇದೆ. ಈ ನಿಟ್ಟಿನಲ್ಲಿ ಪ್ರಮೋದ್ ಗಣಪತಿಯವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಎಲ್ಲ ಸಮಿತಿಗಳು ಕಾರ್ಯೋನ್ಮುಖವಾಗಿದೆ. ಅದೇ ನಿಟ್ಟಿನಲ್ಲಿ ಪ್ರಮುಖವಾಗಿ ಸಾಂಸ್ಕೃತಿಕ ಕಮಿಟಿಯ ಜವಾಬ್ದಾರಿಯನ್ನು ದಿಲನ್ ಅವರು ವಹಿಸ್ಕೊಂಡಿದ್ದಾರೆ. ಇವರ ಕಾರ್ಯಕ್ರಮ ಎಲ್ಲ ಯಶಸ್ವಿಯಾಗಲಿ, ಜನ ಗೋಣಿಕೊಪ್ಪಕ್ಕೆ ಬರಲಿ, ನಮ್ಮ ದಸರಾ ಏನು ಗೋಣಿಕೊಪ್ಪ ದಸರಾ ಇದೆ ಅದರ ವೈಭವ ಮತ್ತಷ್ಟು ಹೆಚ್ಚಾಗಲಿ ಅಂತ ಹೇಳ್ತಾ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಬಂದಂಥ ದಿಲನ್ ಅವರಿಗೆ ಅನಂತ ಅನಂತ ಧನ್ಯವಾದ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.